ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ಓ ಶ್ರೀ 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 ಭಾರತಿ ತೀರ್ಥ ಮಹಾಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜನೀವತಿ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನ ದೇವತಾ ಚರಣಾರವಿಂದಾಭ್ಯೋ ನಮಃ. ಸಭೆಗೆ ನಮಸ್ಕಾರ. ಈ ಒಂದು ಭಾಗದಲ್ಲಿ, ಅಂದರೆ ಹೋದ ಭಾಗದಲ್ಲಿ, ಲಲಿತಾ ಮಹಾ ತ್ರಿಪುರ ಸುಂದರಿಯ ಅನುಜ್ಞೆಯ ಪ್ರಕಾರ ವಾಗ್ದೇವಿಗಳು ಲಲಿತಾ ಸಹಸ್ರನಾಮವನ್ನು ಪಠಣೆಯನ್ನು ಮಾಡಿದ್ರು. ಅಲ್ಲಿ ಆ ಸಭೆಯಲ್ಲಿ ನಡೆದಿರ್ತಕ್ಕಂತಹ ಪ್ರತಿಯೊಬ್ಬರೂ ಕೂಡ ವಿಸ್ಮಿತರಾದರು. ಹಾಗೆ ಜಗನ್ಮಾತೆ ಎಲ್ರಿಗೂ ಕೂಡ ಲೋಕ ಕಲ್ಯಾಣವಾಗಲಿ ಅಂತ ಹೇಳಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಿ ಅಂತ ಹೇಳಿ ಇದನ್ನು ಪ್ರತಿಯೊಬ್ಬರಿಗೂ ಕೂಡ ಹಂಚಬೇಕು, ಇದನ್ನು ಮುಂದಿನ ಮುಂದಿನ ಪೀಳಿಗೆಗಳಿಗೆ ಇದನ್ನು ಹೇಳ್ಕೊಡಿ ಅಂತ ಹೇಳಿ ಆ ಮಾತನ್ನು ಹೇಳಿದ್ದಕ್ಕೆ ಪ್ರತಿಯೊಬ್ಬ ದೇವಾನು ದೇವತೆಗಳಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಆ ಒಂದು ಲಲಿತಾ ಸಹಸ್ರನಾಮವನ್ನು ಅಂದಿನಿಂದಾನೇ ಆರಂಭ ಒಂದು ಪಾರಾಯಣ ಮಾಡೋದಕ್ಕೆ ಹೇಳೋದಕ್ಕೆ ಆರಂಭ ಮಾಡಿದ್ರು ಅನ್ನೋ ಮಾತನ್ನು ಹೇಳಿ ನಾವು ನಿಲ್ಲಿಸಿದ್ವಿ. ಈಗ ನಮ್ಮ ಒಂದು ಮುಖ್ಯವಾಗಿರ್ತಕ್ಕಂತಹ ವಾಹಿನಿ ಲಲಿತಾ ಸಹಸ್ರನಾಮದ ಒಂದು ವಿಚಾರಕ್ಕೆ ನಾವು ಬಂದುಬಿಟ್ಟಿದ್ದೀವಿ. ಹಿಂದಿನ ಭಾಗಗಳಲ್ಲಿ ಅನೇಕ ವಿಚಾರಗಳನ್ನು ಹೇಳಿದ್ವಿ. ಹಾಗೆ ಈಗ ಈ ಲಲಿತಾ ಸಹಸ್ರನಾಮದ ಮುಖ್ಯವಾಗಿ ಈ ಭಾಗವನ್ನು ನಾವು ಆರಂಭ ಮಾಡ್ತಾ ಇದ್ದೀವಿ. ಸಿಂಧೂರಾರುಣ ವಿಗ್ರಹಾಂ ತ್ರಿನೇನ ಮಾಣಿಕ್ಯ ಮೌಳಿ ಸ್ಫುರತ್ತಾರಾನಾಯಕ ಶೇಖರಾಂ ಸ್ಮಿತಮುಖೀಂ ಆಪೀನ ವಕ್ಷೋರುಹಾಂ ಪಾಣಿಭ್ಯಾಂ ಮಣಿಪೂರ್ಣ ರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರಕ್ತಘಟಸ್ಥ ರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಜಗನ್ಮಾತೆಯ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಈ ಒಂದು ಭಾಗವನ್ನು ನಾವು ಆರಂಭ ಮಾಡೋಣ. ಲಲಿತಾ ಸಹಸ್ರನಾಮ ಅಂತ ನಾವು ಅನೇಕ ಬಾರಿ ಈ ಎಪಿಸೋಡ್ಗಳಲ್ಲಿ ಹೇಳ್ತಾ ಇದ್ವಿ. ಈ ಒಂದು ಅದ್ಭುತವಾಗಿರ್ತಕ್ಕಂತಹ ಶ್ರೇಷ್ಠವಾಗಿರ್ತಕ್ಕಂತಹ ಈ ಒಂದು ಲಲಿತಾ ಸಹಸ್ರನಾಮವನ್ನು ಮಾಲಾ ಮಂತ್ರ ಅಂತ ಕರೀತಾರೆ. ಈ ಲಲಿತಾ ಸಹಸ್ರನಾಮದ ಭಾಗವನ್ನು ಅಂದರೆ ಪಾದವನ್ನು ನಾವು ಗಮನಿಸಿದಾಗ ಪ್ರತಿ ಪಾದವೂ ಕೂಡ ಅನುಷ್ಟುಪ್ ಛಂದಸ್ಸಿನಿಂದ ಆಗಿದೆ. ಅಂದರೆ ಎಂಟು ಅಕ್ಷರಗಳಿಂದ ಕೂಡಿರ್ತಕ್ಕಂಥದ್ದು. ಎರಡು ಪಾದಗಳು ಅಂದರೆ ಹದಿನಾರು ಅಕ್ಷರಗಳು. ಈ ಒಂದು ಲಲಿತಾ ಸಹಸ್ರನಾಮವನ್ನು ನಾವು ಅನುಷ್ಟುಪ್ ಛಂದಸ್ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀವಿ. ಈ ಒಂದು ಅನುಷ್ಟುಪ್ ಛಂದಸ್ಸು ಏನಿದೆ ಅಂದರೆ ಅದು ವೈದಿಕ ಛಂದಸ್ಸು, ಅಸಾಮಾನ್ಯವಾಗಿರ್ತಕ್ಕಂತಹ ಒಂದು ಛಂದಸ್ಸು. ಈ ಒಂದು ಶ್ಲೋಕಗಳ ಸಂಖ್ಯೆ ಶ್ರೀಮಾತ್ರೇ ನಮಃ ಇಂದ ಆರಂಭಗೊಂಡು ಲಲಿತಾಂಬಿಕಾವರೆಗೂ ಕೂಡ ಈ ಒಂದು ಹದಿನಾರು ಅಕ್ಷರಗಳೇ ಇರ್ತಕ್ಕಂತಹ ಒಂದು ಪರಿಪಾಠ ಆಗೋಗ್ಬಿಟ್ಟಿದೆ. ಬಹಳ ಚೆನ್ನಾಗಿ ಅದನ್ನು ವರ್ಣಿಸಿದ್ದಾರೆ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ತಗೊಂಡಾಗ ಹದಿನಾರು ಅಕ್ಷರಗಳು. ಅದೇ ರೀತಿ ಆರಂಭಗೊಂಡು ಕಡೆಯಲ್ಲಿ ಲಲಿತಾಂಬಿಕಾ ಅಂತ ತಗೊಂಡಾಗ ಅಲ್ಲಿವರೆಗೂ ಬಂದರೂ ಕೂಡ ಅದು ಕೂಡ ಅದೇ ಒಂದು ಹದಿನಾರು ಅಕ್ಷರಗಳನ್ನೇ ಅದು ಹೊಂದಿರುತ್ತೆ. ಇದರ ಮುಕ್ತಾಯ ಕೂಡ ಅದೇನೆ. ಆದರೆ ಸಹಸ್ರನಾಮದ ಕೊಡೆಯಲ್ಲಿ ಜಗುಹೂ ಅಂತ ಬರುತ್ತೆ. ಆ ಒಂದು ಜಗುಹೂ ಅಂತಕ್ಕಂತಹದ್ದು ಅದು ದೇವಿಯ ನಾಮ ಅಲ್ಲ. ಅದು ಏನಪ್ಪ ಅಂದರೆ ಅದು ಮುಕ್ತಾಯ ಮಾತ್ರ.
ಜಗುಹು ಅಂದರೆ ನಾವು ಶ್ರೀಮಾತ್ರೇ ನಮಃ ಇಂದ ಆರಂಭಗೊಂಡು ಲಲಿತಾ ಲಲಿತಾಂಬಿಕಾ ಅಂತ ಹೇಳಿ ನಾವು ಮುಗಿಸಿರ್ತೀವಿ. ಆ ಒಂದು ಲಲಿತಾ ಸಹಸ್ರನಾಮವನ್ನು ಆ ಜಗದಂಬೆಗೆ ಅರ್ಪಿಸಿದ್ರು ಅನ್ನೋ ಮಾತನ್ನು ನಾವಿಲ್ಲಿ ಹೇಳಬೇಕಾಗತ್ತೆ. ಈ ಒಂದು ಲಲಿತಾ ಸಹಸ್ರನಾಮದಲ್ಲಿ ಒಟ್ಟು ಶ್ಲೋಕಗಳ ಸಂಖ್ಯೆ ಬಂದು ನೂರ ಎಂಬತ್ತ ಎರಡು ನೂರ ಎಂಬತ್ತ ಎರಡು ವರೆ. ಆಗ ಒಂದು ಶ್ಲೋಕ ಅಂದಾಗ ನಾನು ಹೇಳಿದ ಎಂಟು ಅಕ್ಷರಗಳು, ಹಾಗೆ ಎರಡು ಒಂದು ಪಾದಗಳು, ಹಾಗಾದರೆ ಎರಡು ಪಾದಗಳೆಷ್ಟು? ಸೊ ಅದನ್ನು ಎರಡು ಮಾಡಿದಾಗ ಏನಾಗತ್ತೆ, ನಾವು ಮುನ್ನೂರ ಅರವತ್ತೈದಾಗತ್ತೆ. ಇದು ಒಂದು ವರ್ಷಕ್ಕೆ ಇರ್ತಕ್ಕಂಥ ದಿನಗಳ ಸಂಖ್ಯೆಗೆ ಇದು ಸರಿ ಹೊಂದಿಬಿಡುತ್ತೆ. ದೇವಿಯ ನಾಮದ ನಾಮವನ್ನು ಹೇಳ್ತಾ ಇದ್ದಾಗ ಶ್ರೀಮಾತ್ರೇ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಅಂತ ಹೇಳಿ ನಾವು ಹೇಳ್ತಾ ಹೋದಾಗ ಪ್ರತಿ ಒಂದು ನಾಮಕ್ಕೂ ಇನ್ನೊಂದು ನಾಮಕ್ಕೂ ಕೂಡ ಅತ್ಯಂತ ಚೆನ್ನಾಗಿ ಹೊಂದಿಕೆ ಆಗ್ಬಿಡುತ್ತೆ. ಹಿಂದೆ ನಾವು ಹಯಗ್ರೀವರ ವಿಚಾರವಾಗಿ ಹೇಳ್ತಾ ಇದ್ದಾಗ ಈ ಹಯಗ್ರೀವರು ಆ ಒಂದು ಪ್ರತಿಯೊಂದು ನಾ ವಿಚಾರವನ್ನು ಹೇಳುವಾಗ ಅದರಲ್ಲಿ ಹಿನ್ನೆಲೆ ಇದೆ, ಅದರದ್ದೊಂದು ಕಥೆ ಇದೆ, ಅದರದ್ದೊಂದು ಪೌರಾಣಿಕ ಕಥೆ ಇದೆ ಅಥವಾ ಚರಿತ್ರೆ ಇದೆ ಅನ್ನೋ ಮಾತನ್ನು ಹೇಳಿದ್ರು. ಈ ಒಂದು ಲಲಿತಾ ಸಹಸ್ರನಾಮವನ್ನು ನಾವು ಅರ್ಥೈಸ್ಕೊಂಡು ನಿಧಾನವಾಗಿ ಅದನ್ನು ಪಠನೆ ಮಾಡ್ತಾ ಹೋದಾಗ ಆ ಪ್ರತಿಯೊಂದು ನಾಮಕ್ಕೂ ಕೂಡ ಒಂದಕ್ಕೊಂದು ಒಂದಕ್ಕೊಂದು ಒಂದಕ್ಕೊಂದಕ್ಕೆ ಒಂದು ಸೇರಿಕೊಂಡಿರುತ್ತೆ, ಅದಕ್ಕೊಂದು ಸಂಬಂಧ ಏರ್ಪಾಡಾಗಿರುತ್ತೆ. ಅದು ಈ ಸರಿ ಶ್ರೀಮಾತೆ ಅಂದ ತಕ್ಷಣ ಅದೊಂದೇ ಬೇರೆ, ಶ್ರೀ ಮಹಾರಾಜ್ಞೆ ಅಂದ ತಕ್ಷಣ ಅದೊಂದೇ ಬೇರೆ ಅಲ್ಲ. ಈ ಶ್ರಾಮ ಶ್ರೀಮಾತಾ ಇಂದ ನೆಕ್ಸ್ಟ್ ಎರಡನೇ ನಾಮ ಏನಿದೆ ಅದು ಅದರ ಹಿಂದಿನ ಒಂದು ಜೊತೆ ಬೆಸ್ತುಕೊಂಡಿರುತ್ತೆ, ಒಂದಕ್ಕೊಂದಕ್ಕೆ ಒಂದು ಸಂಬಂಧ ಏರ್ಪಡುತ್ತೆ. ಹಾಗೆ ಆ ಕಥೆಗಳು ಕೂಡ ಹಾಗೇ ಮುಂದುವರಿಯುತ್ತೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಇದ್ರ ವಿಶೇಷ ಏನಂದರೆ, ಈ ಚರಿತ್ರೆಯನ್ನು ಹೇಳಿದಂಥ ಆ ಒಂದು ಹಯಗ್ರೀವರು ಕೂಡ ಇದೇ ಮಾತನ್ನು ಹೇಳ್ತಾ ಇದ್ದಾರೆ. ಈ ಲಲಿತಾ ಸಹಸ್ರನಾಮದಲ್ಲಿ ಯಾವ ಯಾವ ರೀತಿಯಲ್ಲಿ ಇದನ್ನು ವರ್ಣಿಸಿದ್ದಾರೆ ಅಂತ ನೋಡಿ, ಅಷ್ಟು ತುಂಬ ಅದ್ಭುತ ರೀ. ಲಲಿತಾ ಸಹಸ್ರನಾಮ ಅಂದರೆ ಸುಮ್ಮನೆ ಉದ್ದಕ್ಕೂ ಹೇಳ್ಕೊಂಡು ಹೋಗೋದಲ್ಲ. ಈ ಲಲಿತಾ ಸಹಸ್ರನಾಮದಲ್ಲಿ ಯಾವ ಯಾವ ವಿಚಾರಗಳನ್ನು ಅವರು ಹೇಳಿದ್ದಾರೆ, ಅದರಲ್ಲಿ ಏನು ಅರ್ಥಗರ್ಭಿತವಾಗಿ, ನಾನು ಈಗಾಗಲೇ ಹೇಳಿದೆ ಲಲಿತಾ ಸಹಸ್ರನಾಮದಲ್ಲಿ ಅನೇಕ ಶಾಸ್ತ್ರಗಳಿವೆ ಅಂತ ನಮ್ಮ ಹಿಂದಿನ ಒಂದು ಭಾಗಗಳಲ್ಲಿ ಎಪಿಸೋಡ್ನಲ್ಲಿ ಹೇಳಿದೆ ಯಾವ ಯಾವ ಶಾಸ್ತ್ರಗಳಿದೆ ಅಂತ. ಹಾಗೆ ಈ ಒಂದು ಲಲಿತಾ ಸಹಸ್ರನಾಮದಲ್ಲಿ ಅಂಬಿಕೆ ವೈಭವ ಯಾವ್ಯಾವ ರೀತಿ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಾಮರೂಪ ವೈಭವ, ಜಗನ್ಮಾತೆಯ ನಾಮದಲ್ಲಿರ್ತಕ್ಕಂತಹ ಎಂಥ ವೈಭವ ಇದೆ, ಎಷ್ಟು ಆ ಒಂದು ವೈಭವೀಕೃತವಾಗಿದೆ ಆ ಜಗನ್ಮಾತೆಯ ನಾಮ ಅನ್ನೋದನ್ನು ಹೇಳ್ತಾರೆ. ಹಾಗೆ ರೂಪ ವೈಭವ, ಆ ಜಗನ್ಮಾತೆಯ ರೂಪ ಲಾವಣ್ಯಗಳು ಹೇಗಿದೆ ಅನ್ನೋದನ್ನು. ಆಮೇಲೆ ಲೀಲಾ ವೈಭವ, ಜಗನ್ಮಾತೆಯ ಲೀಲೆಗಳೇನು, ಏನೇನು ಮಾಡಿದ್ಲು ಜಗನ್ಮಾತೆ ಅನ್ನೋ ವಿಚಾರವನ್ನು. ಹಾಗೆ ತತ್ವ ವೈಭವ, ನಾನು ಹೇಳಿದೆ ತತ್ವಶಾಸ್ತ್ರ ಕೂಡ ಇದರಲ್ಲಿ ಸೇರಿಕೊಂಡಿದೆ ಅಂತ ಹೇಳಿ. ಹಾಗಾಗಿ ಆ ತತ್ವವನ್ನು ಹೇಳ್ತಾ ಇದ್ದಾಗ ಆ ತತ್ವದಲ್ಲಿ ಹೇಳ್ತಾ ಇರ್ತಕ್ಕಂಥ ವೈಖರಿ ಏನಿದೆ ಇದರಲ್ಲಿ ಅಂತಕ್ಕಂಥಗಳು ಆ ವೈಭವವತಿವಾಗಿ ಆ ತತ್ವ ವೈಭವ ಇದೆ. ಆಮೇಲೆ ಮಂತ್ರ ವೈಭವ, ನಾವೀಗಾಗಲೇ ಹೇಳಿದ್ವಿ, ಈ ವಾಗ್ದೇವಿಗಳು ಮಂತ್ರ ಸ್ವರೂಪರು, ಪ್ರತಿಯೊಂದು ಅಕ್ಷರದಲ್ಲೂ ಕೂಡ ಏನು ಮನ್ ಶಕ್ತಿ ಇದೆ, ದೇವಿಯರ ರೂಪ ಅದು, ಅದು ಅವರ ಒಂದು ಅವಕಾರ, ಆತ ಆ ಇದು ಶಕ್ತಿ ಅಂತ ಹೇಳ್ತಾ ಹೇಳಿದ್ವಿ. ಹಾಗಾಗಿ ಆ ಒಂದು ಪ್ರತಿಯೊಂದು ಶಕ್ತಿ ಇರ್ತಕ್ಕಂಥ ಪ್ರತಿಯೊಂದು ಅಕ್ಷರ ಸೇರಿ ವಾಕ್ಯಗಳು, ಪದಗಳು, ಶ್ರುತಿ, ಸ್ಮೃತಿ, ಪುರಾಣ ಇತ್ಯಾದಿ ಇವೆಲ್ಲ ನಡೆದೋಗಿದೆ ಅಂತೇಳಿ. ಹಾಗಾದರೆ ಪ್ರತಿಯೊಂದು ಕೂಡ ಶಕ್ತಿಯುತವಾಗಿರ್ತಕ್ಕಂಥದ್ದು ಅದು ಮಂತ್ರ. ಈ ಮಂತ್ರ ಕೂಡ ಆ ಒಂದು ಅಕ್ಷರಗಳಿಂದಾನೇ ಆಗಿರೋದ್ರಿಂದ ಈ ಒಂದು ವೈಭವ ಅಂದರೆ ಆ ಮಂತ್ರ, ಆ ಲಲಿತಾ ಸಹಸ್ರನಾಮದಲ್ಲಿರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಮಂತ್ರ ವೈಭವ ಏನು ಅದನ್ನು ಹೇಳ್ತಾ ಇದೆ. ಆಮೇಲೆ ಯೋಗ ವೈಭವ, ಯೋಗಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈ ಲಲಿತಾ ಸಹಸ್ರನಾಮದಲ್ಲಿ ಹೇಳ್ತಾರೆ. ಮುಂದೆ ಹೇಳ್ತಾ ಹೋಗೋಣ ಯಾವ್ಯಾವ ನಾಮದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಯೋಗಶಾಸ್ತ್ರ ಇದೆ, ಏನೋ ಇನ್ನೊಂದಿದೆ, ಮತ್ತೊಂದಿದೆ, ಅವೆಲ್ಲ ನಾವು ವಿವರವಾಗಿ ಹೇಳ್ತಾ ಹೋಗೋಣ. ಹೀಗೆ ಈ ನಾಮರೂಪ ವೈಭವ, ರೂಪ ವೈಭವ, ಲೀಲಾ ವೈಭವ, ತತ್ವ ವೈಭವ, ಹಾಗೆ ಮಂತ್ರ ವೈಭವ, ಯೋಗ ವೈಭವ, ಹೀಗೆ ಅನೇಕ ವಿಧವಾಗಿರ್ತಕ್ಕಂಥ ಆ ಬಹಳ ಮುಖ್ಯವಾಗಿರ್ತಕ್ಕಂಥ ಇದನ್ನು ಇಲ್ಲಿ ವರ್ಣಿಸಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂತಂದರೆ, ಲಲಿತಾ ಸಹಸ್ರನಾಮದಲ್ಲಿ ಒಂದು ಸತಿ ಹೇಳಿದ್ದು ಇನ್ನೊಂದು ಸತಿ ಪುನರಾವೃತ್ತಿ ಆಗೋದಿಲ್ಲ. ಬಹಳ ವಿಶೇಷ ಇದರಲ್ಲಿ. ಇದು ಶಾಸ್ತ್ರ ಕೂಡ ಹೇಳುತ್ತೆ ಏನಂದರೆ, ಕೆಲವು ಸತಿ ಇದರ ಹೆಸರುಗಳು ಇನ್ನೊಂದು ಸತಿ ಬಂದರೂ ಕೂಡ ಅರ್ಥ ಮಾತ್ರ ಬೇರೆ ಬೇರೆಯಾಗಿರೋದ್ರಿಂದ ಆ ದೋಷ ಕಂಡು ಬರೋದಿಲ್ಲ. ಹೆಸರು ಸ್ವಲ್ಪ ಹತ್ತಿರದಲ್ಲಿ ಬಂದರೂ ಕೂಡ ಅರ್ಥಗಳು ಬೇರೆ ಆಗೋದ್ರಿಂದ ದೋಷ ಕಂಡು ಬರೋದಿಲ್ಲ. ಹಾಗಾಗಿ ಪುನರಾವೃತ್ತಿ ಅಂತಕ್ಕಂತಹ ಆ ಒಂದು ಹೆಸರು ನಾಮಗಳು ಈ ಒಂದು ಲಲಿತಾ ಸಹಸ್ರನಾಮದಲ್ಲಿ ಕಂಡು ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಲಲಿತಾ ಸಹಸ್ರನಾಮದಲ್ಲಿ ಕಟ್ಟ ಕಡೆಯಲ್ಲಿ ಲಲಿತಾಂಬಿಕಾ ಅಂತ ಬರುತ್ತೆ. ಏನಿದು ಅಂತಂದಾಗ ನೋಡಿ, ಎಲ್ಲ ಮೊದ್ ಇದು ಹೆಸರಿಗೆ ಇದು ಲಲಿತಾ ಸಹಸ್ರನಾಮ ಅಂತ ಆಗಿದ್ರೂ ಕೂಡ ಪ್ರತಿ ನಾಮದಲ್ಲೂ ಲಲಿತಾ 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 ಅಂತ ಹೇಳಿಲ್ಲ.
ಎಲ್ಲ ಶ್ರೀಮಾತೆ ನಮಃ ಅಂತ ಹಿಡ್ಕೊಂಡು ಪೂರ್ತಿ ಹೇಳ್ಕೊಂಡು ಬಂದು ಕಡೆಗೆ ಲಲಿತಾಂಬಿಕಾ ಅಂತ ಹೇಳಿಬಿಟ್ರು. ಯಾತಕ್ಕೆ ಅಂತ ಇದ್ರೂ ಕೂಡ ಇಷ್ಟು ನಾಮಗಳು ಕೂಡ ನಾವು ಮೇಲಿಂದ ಏನು ಶ್ರೀಮಾತಾಯಿಂದ ಆರಂಭ ಮಾಡಿ ಕಡೆಯವರೆಗೂ ನಾವು ಏನು ಹೇಳಿದ್ವಿ ಅದಷ್ಟು ಕೂಡ ಲಲಿತಾಂಬಿಕಾನೇ ಅನ್ನೋ ವಿಚಾರವನ್ನು ಇಲ್ಲಿ ಹೇಳೋದಕ್ಕೆ ಬಯಸ್ತಾರೆ. ಹಾಗೆ ಶಿವಸಹಸ್ರನಾಮದಲ್ಲೂ ಕೂಡ ಶಿವ ಅಂತಕ್ಕಂಥದ್ದು ಅಲ್ಲೂ ಕೂಡ ಪುನರಾವರ್ತಿ ಆಗೋದಿಲ್ಲ ಅಂತ ಹೇಳ್ತಾರೆ. ಇದು ಕೂಡ ಅನ್ನೋದಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂತಹ ಒಂದು ವಿಷಯ. ಹಾಗೆ ಈ ಲಲಿತಾ ಸಹಸ್ರನಾಮವನ್ನು ಮೊದಲಿನಿಂದ ಆರಂಭಗೊಂಡು ಕಡೆಗೆ ಲಲಿತಾಂಬಿಕಾ ಅಂತ ನಿಲ್ಲಿಸಿದಾಗ ಅದು ನಾವಿಷ್ಟೊತ್ತು ಹೇಳಿದಂತಹ ಶ್ರೀಮಾತಾಯಿಂದ ಆ ಲಲಿತಾ ಸಹಸ್ರನಾಮ ಅಷ್ಟು ಕೂಡ ಲಲಿತಾದೇವಿನೇ, ಅದೇ ಅವಳಿಗೆ ಅರ್ಪಣೆ ಅನ್ನೋ ಮಾತನ್ನು ಇಲ್ಲಿ ಹೇಳಿ ಜಗುಹು ಅಂತ ಹೇಳಿ ನಿಲ್ಲಿಸ್ತಾರೆ. ಇನ್ನೊಂದು ಬಹಳ ವಿಶೇಷವಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ಆರಂಭದಲ್ಲಿ ಅಮ್ಮ ಅಂತ ಇದೆ. ಶ್ರೀಮಾತಾ ಅಂದ್ರೇನು? ಅಮ್ಮ. ಮಾತಾ ಅಂದ್ರೇನು? ಅಮ್ಮ. ಅಂದರೆ ಅಮ್ಮನಿಂದ ಆರಂಭ ಆಗುತ್ತೆ. ಕಡೆಯಲ್ಲಿ ಲಲಿತಾಂಬಿಕಾ, ಅಲ್ಲೂ ಅಂಬಿಕಾ, ಅಂಬಾ ಅಂದ್ರೇನು? ಅಮ್ಮ. ಅಂದರೆ ಆರಂಭ ಕೂಡ ಅಮ್ಮ, ಕಡೆಯಲ್ಲಿ ಇದು ಕೂಡ ಮುಕ್ತಾಯ ಕೂಡ ಅಂಬಾ ಅಂದರೆ ಅಮ್ಮ ಅಂತ ಹೇಳಿ ಬರುತ್ತೆ. ಹಾಗಾಗಿ ಈ ಒಂದು ಅಂಬಾ ಅಂತಕ್ಕಂತಹ ಒಂದು ಶಬ್ದ ಏನಿದೆ, ಆ ದೇವಿಯ ನಾಮ ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂತಹ ಒಂದು ನಾಮ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ. ನೋಡಿ, ಎರಡು ಪಾದಗಳಿದೆ ಇಲ್ಲಿ. ಒಂದು ಅನುಷ್ಟುಪ್ ಛಂದಸ್ ಅಂತ ಹೇಳಿದ್ವಿ. ಆ ಮೊದಲನೇ ಇದರಲ್ಲಿ ಹದಿನಾರು ಅಕ್ಷರಗಳು. ಶ್ರೀ ಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ. ಇದರಲ್ಲಿ ಮುಖ್ಯವಾಗಿ ನಾವು ತಿಳ್ಕೋಬೇಕಾಗಿರ್ತಕ್ಕಂಥದ್ದು ಏನು ಅಂತಂತಂದರೆ, ನೋಡಿ, ಈಗ ಹದಿನಾರು ಅಕ್ಷರಗಳು ಬರಬೇಕು ಅಂದರೆ ಒಂದು ಸಾಲಲ್ಲಿ ಈಗ ಮೂರು ನಾಮಗಳಿದೆ. ಶ್ರೀ ಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಹೇಳಿ ಅಲ್ಲಿ ಒಟ್ಟು ಹದಿನಾರು ಆಯಿತು. ಆದರೆ ಮುಂದಕ್ಕೆ ಹೇಳ್ತಾ ಹೇಳ್ತಾ ಕೆಲವು ನಾಮಗಳಲ್ಲಿ ಬರೀ ಒಂದೇ ನಾಮ ಇರ್ಬೋದು, ಅಥವಾ ಎರಡು ನಾಮಗಳಿರ್ಬೋದು, ಅಥವಾ ನಾ ಮೂರೋ ನಾಲ್ಕು ನಾಮಗಳಿರ್ಬೋದು. ಆದರೆ ಎಲ್ಲೂ ಕೂಡ ಈ ಒಂದು ಹದಿನಾರು ಅಕ್ಷರಗಳು ಒಂದೇ ನಾಮದಲ್ಲಿರಬೇಕು ಅಥವಾ ಎರಡು ಮೂರೇ ನಾಮದಲ್ಲಿರಬೇಕು ಅಂತ ಯಾವುದೇ ವಿಧವಾಗಿರ್ತಕ್ಕಂಥ ನಿಬಂಧನೆಗಳು ಇಲ್ಲ. ಆದರೆ ಹದಿನಾರು ಅಕ್ಷರಗಳು ಮಾತ್ರ ಇರುತ್ತೆ, ಅದರಲ್ಲಿ ನಾಮಗಳ ಸಂಖ್ಯೆ ಬದಲಾವಣೆ ಆಗ್ಬೋದು. ಓಕೆನಾ? ಹಾಗಾಗಿ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಮೊದಲನೇದರಲ್ಲಿ ಹದಿನಾರು ಅಕ್ಷರ ಇದೆ. ಹಾಗೆ ಹೋಗ್ತಾ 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 ಕೆಲವು ನಾಮಗಳು ದೊಡ್ಡದಾಗಿದ್ದಾಗ ಒಂದೇ ನಾಮದಲ್ಲೇ ಹದಿನಾರು ಇರ್ಬೋದು, ಅಥವಾ ಎರಡು ಅಥವಾ ಮೂರು ನಾಮ ಎರಡು ನಾಮಗಳು ಸೇರಿ ಹದಿನಾರು ಆಗ್ಬೋದು, ಅಥವಾ ಮೂರು ಅಥವಾ ನಾಲ್ಕು ನಾಮ ಸೇರಿಬಿಟ್ಟು ಹದಿನಾರು ಆಗ್ಬೋದು. ಆದರೆ ಸಂಖ್ಯೆ ಹದಿನಾರು ಸಂಖ್ಯೆ ಮಾತ್ರ ಬದಲಾವಣೆ ಆಗೋದಿಲ್ಲ. ಆದರೆ ಈ ನಾಮಗಳು ವ್ಯತ್ಯಾಸ ಆಗ್ಬೋದು, ಒಂದು ನಾಮ ಎರಡು ನಾಮ ಹಾಗೆ ಹೀಗೆ ಅಂತೇಳಿ. ಅದರಲ್ಲಿ ಯಾವುದೇ ವಿಧವಾಗಿರ್ತಕ್ಕಂಥ ನಿಬಂಧನೆಗಳು, ಇಷ್ಟೇ ನಾಮಗಳಿರಬೇಕು, ಹದಿನಾಲ್ಕು ಅಕ್ಷರ ಒಂದೇ ನಾಮ ಇರಬೇಕು, ಎರಡು ನಾಮ ಇರಬೇಕು ಅಂತ ಆ ಥರ ಒಂದು ಯಾವ ವಿಧವಾಗಿರ್ತಕ್ಕಂಥ ನಿಬಂಧನೆಗಳು ಇರೋದಿಲ್ಲ. ಆಮೇಲೆ ಲಲಿತಾ ಸಹಸ್ರನಾಮದಲ್ಲಿ ಇಲ್ಲದೇ ಇರ್ತಕ್ಕಂತಹ, ನೋಡಿ ಎಂಥ ವಿಶಿಷ್ಟವಾಗಿದೆ ಇಲ್ಲಿ ಅಂತ ಹೇಳ್ತಾರೆ ಅಂದರೆ, ಲಲಿತಾ ಸಹಸ್ರನಾಮದಲ್ಲಿ ಇಲ್ಲದೇ ಇರ್ತಕ್ಕಂತಹ ಯಾವುದೇ ದೇವತೆಗಳ ನಾಮ ಇಲ್ಲ ಅಂತ ಹೇಳಿ. ಸರಸ್ವತಿ ಇದೆ, ಲಕ್ಷ್ಮಿ ಇದೆ, ಹೀಗೆ ನೀವು ಯಾವುದಾದ್ರು ಹೆಸರುಗಳು ತಗೊಳ್ಳಿ, ಆ ಒಂದು ನಾಮಗಳು ಅಲ್ಲಿ ಅಂಕಿತವಾಗಿದೆ, ಅಲ್ಲಿ ಇದೆ. ಲಲಿತಾ ಸಹಸ್ರನಾಮದಲ್ಲಿ ಇಲ್ಲದೇ ಇರ್ತಕ್ಕಂತಹ ನಾಮಗಳು ಎಲ್ಲೂ ಇಲ್ಲ. ಹಾಗಾಗಿ ಜಗನ್ಮಾತೆಯಾಗಿರ್ತಕ್ಕಂತಹ ಆ ಲಲಿತಾ ತ್ರಿಪುರ ಸುಂದರಿ ಒಬ್ಬಳೇ ತಾಯಿ. ಯಾಕೆಂದರೆ ಎಲ್ಲ ನಾಮಗಳು ಅವಳದೇ ಆಗಿರೋದ್ರಿಂದ, ಎಲ್ಲವೂ ಅವಳೇ ಆಗಿರೋದ್ರಿಂದ, ಎಲ್ಲವೂ ಅವಳೇ ಅವಳ ಒಂದು ಶಕ್ತಿನೇ ಆಗಿರೋದ್ರಿಂದ, ಆ ಎಲ್ಲವೂ ಅವಳ ಕಲ್ ಸಂಕಲ್ಪನೆ ಆಗಿರೋದ್ರಿಂದ ಜಗನ್ಮಾತೆ ಆಗಿರ್ತಕ್ಕಂಥ ತಾಯಿ ಅವಳು ಒಬ್ಬಳೇನೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅನೇಕ ತಾಯಿ ಒಬ್ಬಳೇ ಆದರೂ ಕೂಡ ಅನೇಕ ರೂಪಗಳನ್ನು ಅವಳು ಹೊಂದಿದ್ದಾಳೆ. ಆಕೆ ಪರಬ್ರಹ್ಮ ಸ್ವರೂಪಿಣಿ. ಯಾಕೆಂದರೆ ಇಡೀ ಕೆಲ ಅಖಿಲಾಂಡ ಕೋಟಿ ಬ್ರಹ್ಮಾಂಡವನ್ನು ಆಕೆ ಆ ಪ್ರತಿ ಒಂದನ್ನು ಕೂಡ ಅವಳೇ ಅದನ್ನು ನೋಡ್ತಾ ಇದ್ದಾಳೆ. ಮುಂದಕ್ಕೆ ನಾನು ಈ ನಾಮಗಳಲ್ಲಿ ಹೇಳ್ತೀನಿ ಯಾಕೆ, ಏನು, ಯಾತಕ್ಕೆ ಅವಳು ಪರಬ್ರಹ್ಮ ಸ್ವರೂಪಿಣಿ ಅನ್ನೋ ಮಾತನ್ನು ನಾವು ಮುಂದೆ ಹೇಳ್ತಾ ಹೋಗೋಣ. ಮುಂದೆ ಈ ವಾಗ್ದೇವಿಗಳು ಪ್ರಪ್ರಥಮವಾಗಿ ಯಾವುದನ್ನು ಆರಂಭ ಮಾಡಿದ್ರು ಅಂದರೆ ಶ್ರೀಮಾತಾ ಅಂತ ಹೇಳಿ. ಶ್ರೀಮಾತಾ, ಶ್ರೀ ಮಹಾರಾಜ್ಞಿ, ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಈ ಮೂರು ನಾಮಗಳೇನಿದೆ, ಶ್ರೀಮಾತಾ, ಶ್ರೀ ಮಹಾರಾಜ್ಞಿ, ಶ್ರೀಮತ್ ಸಿಂಹಾಸನೇಶ್ವರಿ ಅಂದರೆ ಮೊದಲನೇದು ಸೃಷ್ಟಿ, ಎರಡನೇದು ಪಾಲನೆ ಅಥವಾ ರಕ್ಷಣೆ ಸ್ಥಿತಿಕಾರಿಣಿ, ಮೂರನೇದೊಂದು ಲಯಕಾರಿಣಿ. ಸೃಷ್ಟಿ ಸ್ಥಿತಿ ಲಯ ಅದನ್ನು ಇಲ್ಲಿ ಆರಂಭ ಮಾಡಿಬಿಟ್ಟಿದ್ದಾರೆ. ಜಗನ್ಮಾತೆಯ ಒಂದು ಲಲಿತಾ ಸಹಸ್ರನಾಮದಲ್ಲಿ ಮೊದಲನೇ ಮೂರು ನಾಮಗಳು ಶ್ರೀಮಾತಾ, ಶ್ರೀ ಮಹಾರಾಜ್ಞಿ, ಶ್ರೀಮತ್ ಸಿಂಹಾಸನೇಶ್ವರಿ, ಸೃಷ್ಟಿ ಸ್ಥಿತಿ ಲಯವನ್ನು ಇಲ್ಲಿ ಅವರು ಆರಂಭ ಮಾಡಿ ಹೇಳ್ತಾ ಇದ್ದಾರೆ. ಶ್ರೀಮಾತಾ ಅಂತಕ್ಕಂಥದ್ದು ಸೃಷ್ಟಿಕಾರಿಣಿ ಮಾತೆ, ಜಗನ್ಮಾತೆ, ಸೃಷ್ಟಿಯನ್ನು ಮಾಡ್ತಕ್ಕಂತಹ ಜಗನ್ಮಾತೆ, ತಾಯಿ ತಾನೇ ಸೃಷ್ಟಿ ಮಾಡೋದು. ಹಾಗಾಗಿ ಶ್ರೀಮಾತಾ ತಾಯಿ ಸೃಷ್ಟಿಕಾರಿಣಿ. ಶ್ರೀ ಮಹಾರಾಜ್ಞಿ, ಅವಳು ರಾಜ್ಞಿ ಅಂದರೆ ಈ ಒಂದು ಅಧಿಪತಿ, ಒಂದು ಶಕ್ತಿ, ಇವಳು ಆ ಪ್ರತಿಯೊಂದನ್ನು ಕೂಡ ಅವಳು ನೋಡ್ತಕ್ಕಂಥ, ಅವಳು ಪಾಲನೆ ಮಾಡ್ತಕ್ಕಂತಹ ಜಗನ್ಮಾತೆ ಮಹಾರಾಜ್ಞಿ. ನಾನು ಇದ್ರ ಬಗ್ಗೆ ವಿಶೇಷವಾಗಿ ಆ ಹೆಸರನ್ನ ಹೇಳ, ಆ ನಾಮದಲ್ಲಿ ವಿಶೇಷವಾಗಿ ನಾವು ಮುಂದಕ್ಕೆ ಮಾತಾಡೋಣ. ಶ್ರೀಮತ್ ಸಿಂಹಾಸನೇಶ್ವರಿ ಅಂದರೆ ಸಿಂಹ ಅಂದ್ರೇನು?
ಅದನ್ನು ನಾವು ತಿರುಗಿಸಿ ನೋಡಿದಾಗ ಏನಾಗುತ್ತೆ? ಹಿಂಸಿ ಅಂತ ಆಗುತ್ತೆ. ಹಾಗಾಗಿ ಈ ಒಂದು ಲಯ ಕಾರ್ಯವನ್ನು ಕೂಡ ಮಾಡ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತಾಳೆ, ಶಕ್ತಿಯನ್ನು ಹೊಂದಿರತಕ್ಕಂಥವಳೇ ಆ ಜಗನ್ಮಾತೆ ಆಗಿರ್ತಕ್ಕಂತಹ ಶ್ರೀಮಾತಾ. ಹಾಗಾಗಿ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ. ಈಗ ಇದು ಸೃಷ್ಟಿ ಸ್ಥಿತಿ ಲಯ ಅಂತಕ್ಕಂಥದ್ದು ಮುಗೀತು. ಹಾಗೆ ನಾವು ಅದಕ್ಕಿಂತ ಮುಂದಕ್ಕೆ ಇನ್ನೊಂದು ಭಾವವನ್ನು ನೋಡೋಣ ಅಂತ, ಅಂದರೆ ಮುಂದಿನ ಇದನ್ನೇ ಇನ್ನು ಯಾವ ರೀತಿ ಹೇಳ್ಬೋದು ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಪ್ರಳಯ ಅಂತಕ್ಕಂಥದ್ದು ಪ್ರತಿ ಕ್ಷಣ ನಡೀತಾ ಇರುತ್ತೆ. ಏನಪ್ಪ ಇದು ಪ್ರತಿ ಕ್ಷಣ ನಡೆಯುತ್ತೆ ಅಂತ ಅಂತ ಇದ್ದಾರೆ ಅಂತ ನೋಡಿ. ಈಗ ನಾವು ಬಳಸ್ತಿರ್ತಕ್ಕಂತಹ ಈ ಒಂದು ಸಮಯ ಮುಂದಕ್ಕಿರೋದಿಲ್ಲ, ಅಲ್ಲಿಗೆ ಅದು ಮುಗಿದೋಯ್ತು, ಅದಕ್ಕೆ ಅದು ಪ್ರಳಯ ಅಂತ. ಪ್ರತಿ ಕ್ಷಣಗಳು ಕೂಡ ಅಥವಾ ನಾವು ಅನುಭವಿಸ್ತಿರ್ತಕ್ಕಂಥ ಪ್ರತಿಯೊಂದು ಕೂಡ ನಾವು ನೋಡ್ತಕ್ಕಂಥದ್ದು ಈ ಕ್ಷಣದಲ್ಲಿರುತ್ತೆ, ಮತ್ತೊಂದು ಕ್ಷಣದಲ್ಲಿಲ್ಲ ಅಂತಂದರೆ ಅದ್ರ ಕೆಲಸ ಮುಗೀತು ಅಂತ ಪ್ರಳಯ ಅಂದರೆ ಅದೇ. ಹಾಗಾಗಿ ಪ್ರತಿ ಕ್ಷಣ ನಡೀತಿರುತ್ತೆ, ಹುಟ್ಟು ಸಾವುಗಳು ಕ ಕಳ್ಕೊಳ್ಳೋದು ಇವೆಲ್ಲ ನಡೀತಾ ಇರುತ್ತೆ, ಪ್ರಳಯಗಳು ನಡೀತಾ ಇರುತ್ತೆ. ಆದರೆ ಈ ಒಂದು ಬದಲಾವಣೆಗಳು, ಹುಟ್ಟು ಸ್ಥಿತಿ ಲಯ ಇವೆಲ್ಲ ಕೂಡ ಖಂಡಿತವಾಗ್ಲೂ ನಡೀತಾ ಇರುತ್ತೆ, ನಡೀತಾ ಇರುತ್ತೆ, ನಡೀತಾ ಇರುತ್ತೆ. ಆದರೆ ಶಾಶ್ವತವಾಗಿರ್ತಕ್ಕಂತಹ ಯಾವುದೇ ವಿಧವಾಗಿರ್ತಕ್ಕಂತಹ ಬದಲಾವಣೆ ಇಲ್ಲದೆ, ಯಾವುದೇ ವಿಧವಾಗಿರ್ತಕ್ಕಂತಹ ಲಯಕ್ಕೆ ಆಸ್ಪದ ಕೊಡದೆ, ಯಾವುದೇ ಒಂದು ಲಯಕ್ಕೆ ಅದು ಸಂಬಂಧ ಪಡದೇ ಇರತಕ್ಕಂತಹ ಪರಮಶಾಂತ್ ಇದು ಪರ್ಮನೆಂಟಾಗಿ ಯಾವುದೇ ಕಾಲಕ್ಕೂ ಕೂಡ ಅದು ಲಯವಾಗದೇ ಇರತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಯಾವುದು ಅಂದರೆ ಶ್ರೀ. ಹಾಗಾದರೆ ತಾಯಿಯನ್ನು ಶ್ರೀ ಅಂತಾನು ಕರೀತಾರೆ. ಈಗ ಶ್ರೀ ಅನ್ನೋದಕ್ಕೆ ನಾವು ವಿಶೇಷವಾಗಿ ಸ್ವಲ್ಪ ವಿಚಾರವನ್ನು ತಿಳ್ಕೊಳ್ಳೋಣ. ನಾವು ಓಂಕಾರ ಅನ್ನೋದನ್ನು ನಾವೇನಂತೀವಿ? ಓಂಕಾರ ಸ್ವರೂಪ ಅಂದಾಗ ಪರಬ್ರಹ್ಮ ಓಂಕಾರ ಸ್ವರೂಪ ಅಲ್ವೇ? ಹಾಗಾಗಿ ಈ ಪರಬ್ರಹ್ಮ ಓಂಕಾರ ಸ್ವರೂಪ ಅನ್ನುವಾಗ ಶಕ್ ಇದು ಶಕ್ತಿಯನ್ನು ಹೇಳುವಾಗ ಶ್ರೀ ಅಂತ ಹೇಳ್ತೀವಿ. ಇದಕ್ಕೆ ಮಾಕಾರ ಸೇರಿಸಿ ಶ್ರೀಂ ಅಂದಾಗ ಅದು ಒಂದು ಬೀಜಾಕ್ಷರವಾಗಿಬಿಡುತ್ತೆ. ಹಾಗಾಗಿ ಪರಬ್ರಹ್ಮವನ್ನು ಹೇಳುವಾಗ ಓಂಕಾರ, ಶಕ್ತಿಯನ್ನು ಹೇಳುವಾಗ ಶ್ರೀಂಕಾರ ಹೇಳ್ತೀವಿ. ಇಲ್ಲಿ ಲಲಿತಾದೇವಿಯಾಗಿರ್ತಕ್ಕಂತಹ ಆ ಜಗನ್ಮಾತೆ ಅವಳು ನಾವು ಸ್ತ್ರೀ ಶಕ್ತಿಗೆ ಸಂಬಂಧಪಟ್ಟಿದ್ದು ಮಾತಾಡ್ತಿರೋದ್ರಿಂದ ಇದನ್ನು ಶ್ರೀಯಿಂದ ಅವರು ಆರಂಭಿಸಿದ್ದಾರೆ, ಶ್ರೀ ಮಾತಾ ಅಂತ ಹೇಳಿ. ಅಮ್ಮನವರ ಈ ವಿದ್ಯೆಯನ್ನು ಶ್ರೀ ವಿದ್ಯಾ ಅಂತ ಕೂಡ ಕರೆದಿದ್ದಾರೆ. ಹಾಗೆ ಶ್ರೀ ವಿದ್ಯಾ, ಶ್ರೀಚಕ್ರ, ಗೊತ್ತಾಯ್ತೆ, ಅನೇಕ ವಿಧ ವಿಧಗಳಲ್ಲಿ ಈ ಒಂದು ಪದವನ್ನು, ಆ ಒಂದು ಇದನ್ನು ಬಳಸಿದ್ದಾರೆ, ಶ್ರೀಂಕಾರವನ್ನು ಅಥವಾ ಶ್ರೀಯನ್ನು ಬಳಸಿದ್ದಾರೆ. ಹಾಗಾದರೆ ಶ್ರೀ ಅಂದರೆ ಇನ್ನೂ ಏನೇನು ಅನ್ನೋ ವಿಚಾರವನ್ನು ನಾವು ತಿಳ್ಕೊತಾ ಹೋಗೋಣ. ಶ್ರೀ ಅಂತಂತಂದರೆ ಶಕ್ತಿ.
ಶೋಭೆ, ವಿಭೂತಿ, ಹೀಗೆ ಅನೇಕ ವಿಧಗಳಾಗಿ ಆ ಶ್ರೀಯನ್ನು ನಾವು ವರ್ಣಿಸ್ತಾ ಹೋಗ್ಬೋದು. ಈಗ ಒಂದು ವಿಚಾರವನ್ನು ನಾವು ಹೇಳಬೇಕು ಅಂದರೆ, ಯಾವುದೇ ಒಂದು ಪದಾರ್ಥದ ಒಂದು ಒಂದು ಟೇಸ್ಟ್ ಅಥವಾ ರುಚಿ ಇದೆ ಅನ್ನೋದಾದರೆ, ಆ ರುಚಿ ಅಂತಕ್ಕಂಥದ್ದು ಇಲ್ಲ ಅನ್ನೋದಾದರೆ ಅಥವಾ ಅದಕ್ಕೆ ಅಂಥ ಶಕ್ತಿ ಇಲ್ಲ ಅಂತಂದರೆ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ಉದಾಹರಣೆಗೆ ನಮ್ಮ ದಾಹವನ್ನು ತೀರಿಸಬೇಕು ಅನ್ನೋದಾದರೆ ಆ ನೀರಿಗೆ ದಾಹ ತಣಿಸುವಂತಹ ಶಕ್ತಿ ಇರಬೇಕು. ಆ ಒಂದು ದಾಹವನ್ನು ತೀರಿಸುವಂತಹ ಶಕ್ತಿ ಅದಕ್ಕೆ ಇದ್ದರೆ ಅದಕ್ಕೆ ಒಂದು ಬೆಲೆ ಅಥವಾ ಅದಕ್ಕೆ ಒಂದು ಶಕ್ತಿ ಇದೆ, ಅದು ಅದರಿಂದ ಉಪಯೋಗ. ಹಾಗಾಗಿ ಆ ನೀರಿಗೆ ಆ ಒಂದು ದಾಹವನ್ನು ತಣಿಸುವಂಥ ಶಕ್ತಿ ಕೊಟ್ಟಿರ್ತಕ್ಕಂಥವಳು, ಆ ರೂಪದಲ್ಲಿ ಇರ್ತಕ್ಕಂಥವಳು ಯಾರು ಅಂದರೆ ಈ ಜಗನ್ಮಾತೆ ಶ್ರೀ, ಆ ಲಲಿತಾ ಪರಮೇಶ್ವರಿ ಶ್ರೀಮಾತಾ. ಹಾಗಾಗಿ ಶ್ರೀ ಅಂತಕ್ಕಂಥದ್ದನ್ನು ಪ್ರಣವ ಮಂತ್ರ ಅಂತ ಕೂಡ ಕರೀತಾರೆ. ಏನಪ್ಪ ಇದು ಪ್ರಣವ ಮಂತ್ರ ಅಂತಾರೆ ಅಂತ, ಓಂಕಾರದಲ್ಲಿ ನಾವೇನು ಮಾಡ್ತೀವಿ, ಆ ಉ ಮ ಅನ್ನುವಂತಹ ಮೂರು ಅಕ್ಷರಗಳು. ಓಂ ಅನ್ನುವಾಗ ಆ ಉ ಮ, ಋಗ್ವೇದ, ಯಜುರ್ವೇದ, ಸಾಮವೇದ. ಹಾಗಾಗಿ ಈ ಮೂರು ಸೇರಿ ಪ್ರಣವ ಮಂತ್ರ ಅಂತ ಹೇಳಲ್ಪಡ್ತಾ ಇದೆ. ಹಾಗೆ ಶ್ರೀ ಅಂತಕ್ಕಂಥದ್ದು ಕೂಡ ಪ್ರಣವ ಮಂತ್ರ. ಎಷ್ಟು ಶಕ್ತಿ ಅನ್ನೋದಕ್ಕೆ ಅದು, ಯಾಕಂದರೆ ಶಕ್ತಿಯನ್ನು ನಾವು ಸಂಬೋಧಿಸುವಾಗ ಶ್ರೀ ಅನ್ನುವಾಗ ಶ್ರೀಯಲ್ಲೂ ಕೂಡ ಅದು ಪ್ರಣವ ಮಂತ್ರ. ಹಾಗಾಗಿ ಈ ಶ್ರೀನಲ್ಲಿ ಯಾವ ಇರ್ತಕ್ಕಂಥ ಮೂರು ಮುಖ್ಯವಾಗಿರ್ತಕ್ಕಂತಹ ಪ್ರಣವ ಶಕ್ತಿ ಯಾವ್ಯಾವುದು ಅಕ್ಷರಗಳು ಅಂದರೆ ಶಾ. ಈ ಒಂದು ಶಾ ಅಂತಕ್ಕಂತಹ ಅಕ್ಷರ ಆನಂದವಾಚಿ. ನೋಡಿ, ಶ್ರೀ ಅನ್ನೋದ್ರಲ್ಲಿ ಯಾವ್ಯಾವುದಿದೆ? ಶಕಾರ, ರಕಾರ ಮತ್ತು ಈಕಾರ ಇದೆ. ಶಕಾರ, ರಕಾರ ಮತ್ತು ಈಕಾರ. ಶಕಾರದಲ್ಲಿ ಏನು ಹೇಳ್ತೀವಿ? ಇದು ಆನಂದವಾಚಿ. ಯಾಕಂದರೆ ಶ್ರೀನ ನಾವು ಪ್ರಣವ ಮಂತ್ರ ಅಂತ ಹೇಳ್ತಾ ಇದ್ದೀವಿ. ಹಾಗಾಗಿ ಇದರಲ್ಲೂ ಕೂಡ ಮೂರಿರ್ಬೇಕಲ್ವಾ? ಹಾಗಾಗಿ ಶಾ ಅಂತಕ್ಕಂಥ ಅಕ್ಷರ ಆನಂದವಾಚಿ. ರಾ ಅನ್ನುವಂತಹ ಅಕ್ಷರ ಅಂದರೆ ರಾಕಾರ ತೇಜೋವಾಚಿ, ಅಂದರೆ ತೇಜಸ್ಸನ್ನು ಕೊಡ್ತಕ್ಕಂತಹ ಒಂದು ಅಕ್ಷರ. ಮುಂದೆ ಈಕಾರ ಅಂದರೆ ಶಕ್ತಿ ಬೀಜ. ಇದನ್ನು ತುರ್ಯಾಕ್ಷರ ಅಂತ ಕೂಡ ಕರೀತಾರೆ ಅಥವಾ ಬೀಜಾಕ್ಷರ ಈ ಅನ್ನುವಾಗ. ಹಾಗಾಗಿ ಶ್ರೀ ಶ ರಾ ಈ ಅಂತಕ್ಕಂಥದ್ದು ಮೂರು ಅಕ್ಷರಗಳಿಂದ ಶ್ರೀ ಆಗಿದೆ. ಹಾಗಾಗಿ ಶ್ರೀಕಾರ ಕೂಡ ಪ್ರಣವ ಮಂತ್ರ. ನೋಡಿ ಎಷ್ಟು ಬಹಳ ಚೆನ್ನಾಗಿ ವರ್ಣಿಸ್ತಾ ಇದ್ದಾರೆ.
ಓಂಕಾರವನ್ನು ಓಂ ಅನ್ನುವಂತಹ ಈ ಒಂದು ಮಂತ್ರವನ್ನು ಅಕ್ಷ ಅಕ್ಷರವನ್ನು ಅಥವಾ ಓಂಕಾರವನ್ನು ಪ್ರಕಟ ಪ್ರಣವ ಅಂತ ಕರೀತಾರೆ. ಓಂಕಾರವನ್ನು ಪ್ರಕಟ ಪ್ರಣವ ಅಂತ ಕರೀತಾರೆ. ಶ್ರೀಂಕಾರವನ್ನು ಗುಪ್ತ ಪ್ರಣವ ಅಂತ ಕರೀತಾರೆ. ಹಾಗೆ ಈ ಜಗದಂಬಿಕೆಯ ಈ ಜಗದಂಬಿಕೆ ಶ್ರೀ ಅಂದಾಗ ಯಾವ್ಯಾವ್ದು ಸೇರಿಕೊಂಡಿದೆ? ಜ್ಞಾನ, ಆನಂದ ಮತ್ತು ಶಕ್ತಿಗಳ ಒಂದು ಸಮ್ಮಿಳನ. ಹಾಗಾಗಿ ಜಗದಂಬಿಕೆಯಾಗಿರ್ತಕ್ಕಂತಹ ಈ ಒಂದು ಲಲಿತಾ ತ್ರಿಪುರ ಸುಂದರಿ ಜ್ಞಾನ, ಆನಂದ ಮತ್ತು ಶಕ್ತಿಗಳ ಸಮ್ಮಿಳನ ಹೊಂದಿರತಕ್ಕಂತಹ ಇಂತಹ ಅದ್ಭುತ ಸ್ವರೂಪಳು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಆಮೇಲೆ ನಾವೀಗಾಗಲೇ ಓಂಕಾರ, ಶ್ರೀಂಕಾರ ಅದು ಯಾವ್ಯಾವುದು, ಪ್ರಕಟ ಪ್ರಣವ, ಇನ್ನೊಂದು ಗುಪ್ತ ಪ್ರಣವ ಅಂತ ಹೇಳಿ ಹೇಳಿ ವಿಚಾರವನ್ನು ನಾವು ಮಾತಾಡಿದ್ವಿ. ಹಾಗೆ ಮುಂದಕ್ಕೆ ಈ ಒಂದು ನಾಮಗಳನ್ನು ತಿಳಿಸುವಾಗ ಯಾವ ಯಾವ ರೀತಿಯಲ್ಲಿ ಇನ್ನೂ ವಿಶದವಾಗಿ ತಿಳಿಸ್ತಾ ಇದ್ದಾರೆ ಅನ್ನೋ ವಿಚಾರವನ್ನು ನಾವು ಮಾತಾಡೋಣ. ಈ ಭಾಗವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ಇನ್ನೂ ಹಲವಾರು ವಿಚಾರಗಳನ್ನು ನಾವು ಮಾತಾಡೋಣ, ತಿಳ್ಕೊಳ್ಳೋಣ. ಎಲ್ರಿಗೂ ಕೂಡ ಆ ಜಗದಂಬಿಕೆಯ ಅನುಗ್ರಹ ಆಗಲಿ, ಪ್ರತಿಯೊಬ್ಬರಿಗೂ ಕೂಡ ಶುಭವಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಭಾಗವನ್ನು ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಈ ಭಾಗವನ್ನು ಕೇಳಿ ಎಲ್ರಿಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.